ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಇಂದು ನಡೆದಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಯ ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಇರ್ತಿರ್ತಾರೆ. ಇದು ಮ್ಯಾಥ್ಸ್ದು ಕೀ ಆನ್ಸರ್ಸ್ಗಳನ್ನು ಹಾಕ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಜನ ಆನ್ಸರ್ಸ್ಗಳು ನೋಡ್ತಿರ್ತಿರ್ತಾರೆ. ಈ ಗಣಿತದ ಒಳಗಡೆ ನೀವು 16ಕ್ಕೆ ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದು ವರ್ಷನ್ ಕೋಡ್ ಬಿ ದಲ್ಲಿ ಇರುವಂಥ ಕ್ವಶನ್ಸ್ಗಳು. ಹಾಗಾದ್ರೆ ಕ್ವಶನ್ಸ್ನ ಇವನ್ನೆಲ್ಲ ಎಕ್ಸ್ಪ್ಲೇನ್ನ ನಾನು ಸಾಯಂಕಾಲ ವಿಡಿಯೋದಲ್ಲಿ ಹೇಳ್ತೀನಿ. ಬರೀ ಕೀ ಆನ್ಸರ್ಸ್ನ ಹೇಳ್ತಿರ್ತೀನಿ. ಹಾಗಾದ್ರೆ ಫಸ್ಟ್ನೇ ಕ್ವಶನ್ಸ್ ಇಲ್ಲಿ ಲಿಯಾಳು ಪ್ರತಿದಿನ 750 ml ಹಾಲನ್ನು ಕೊಂಡುಕೊಳ್ತಾರಲ್ಲ, ಒಂದು ವಾರದಲ್ಲಿ ಕೊಂಡುಕೊಂಡ ಹಾಲಿನ ಪ್ರಮಾಣ ಅಂದ್ರೆ 5 ಲೀಟರ್ 250 ml. ಇದಕ್ಕೆ ಸರಿಯಾದ ಉತ್ತರ ಇದೆ. ಬಟ್ ಈ ಗ್ರಾಫ್ ಒಳಗಡೆ ಒಂದಿಷ್ಟು ಜನಕ್ಕೆ ಕನ್ಫ್ಯೂಸ್ ಆಗಿರ್ತದೆ. ಇದಕ್ಕೆ ಎಕ್ಸ್ಪ್ಲೇನ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ 10 ಆಗ್ತದೋ 15 ಆಗ್ತದೋ ಅಂತ ನೋಡಿದಾಗ ಇದಕ್ಕೆ 15ನ ರೈಟ್ ಆನ್ಸರ್ ಅಂತೇಳಿ ಹಾಕ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಕೊಟ್ಟಿರುವಂಥ ಉಂಟಾಗಿರುವಂಥ ಗಣಾಕೃತಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಕೊಟ್ಟಿರುವಂಥ ಗಣಾಕೃತಿ ಯಾವುದಪ್ಪ ಅಂದ್ರೆ ಇಲ್ಲಿ 6 ಇರೋದ್ರಿಂದ ಇದು ಗಣ ಆಗಿರ್ತದೆ. ಹೇಳಿದೆ ನಿಮ್ಗೆ ಜಾಲಾಕೃತಿಗಳನ್ನ ಕ್ವಶನ್ಸ್ ಕೇಳ್ತಾನೆ ಅಂತೇಳಿ. ನಿನ್ನೆ ಕ್ಲಾಸ್ ಒಳಗಡೆ ಇದೇ ಕ್ವಶನ್ಸ್ ಹೇಳಿದ್ದೀನಿ. 24ರ ಅಪವರ್ತನಗಳು ಕೇಳಿದ್ರಪ್ಪ ಅಂದ್ರೆ ಆಪ್ಷನ್ಸ್ 1 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಇಲ್ಲಿ ಎಷ್ಟಪ್ಪ ಅಂದ್ರೆ 2 ಕಿಲೋಮೀಟರ್ 650 ಮತ್ತು 1 ಕಿಲೋಮೀಟರ್ 850 ಕಿಲೋಮೀಟರ್ ನಡೆದಾಗ ಟೋಟಲ್ ಎಷ್ಟಾಗ್ತದಪ್ಪ ಅಂದ್ರೆ 4 ಕಿಲೋಮೀಟರ್ 500 ಮೀಟರ್. ಇದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಇದು ತ್ರಿಶಾಳ ವಯಸ್ಸು 8 ವರ್ಷ 9 ತಿಂಗಳು, ತ್ರಿವೇಣಿ ವಯಸ್ಸು 11 ವರ್ಷ 5 ತಿಂಗಳಾದಾಗ 20 ವರ್ಷ 4 ತಿಂಗಳು ಸರಿಯಾದ ಉತ್ತರ ಆಗ್ತದೆ. ಇಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು ಇದನ್ನು ಕರೆಕ್ಟ್ ಹಾಕಿದ್ದಾರೆ. ಒಂದೊಂದು ತಪ್ಪಿದ್ದೀವಿ ಕೂಡ ನಾನು ಇಲ್ಲಿ ಟಿಕ್ ಮಾಡ್ತಲ್ಲ, ಆ ಆನ್ಸರ್ಸ್ಗಳನ್ನ ನೋಡ್ಕೊಡ್ರಿ. ಒಂದು ಬಸ್ಸು 8 ಗಂಟೆಯಲ್ಲಿ 592 ಕಿಲೋಮೀಟರ್ ಚಲಿಸಿದ್ರೆ 1 ಗಂಟೆಯಲ್ಲಿ ಚಲಿಸಿದ ದೂರ ಎಷ್ಟಪ್ಪ ಅಂದ್ರೆ 74 ಕಿಲೋಮೀಟರ್ ಸರಿಯಾಗಿ ಹಾಕಿದ್ದಾರೆ. ನೆಕ್ಸ್ಟ್ ಈ ಥರ ಸಂಖ್ಯೆಗಳನ್ನು ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿದೆ. ಪುನಃ ಅದೇ ಇಲ್ಲಿ ಕೊಟ್ಟಂಥ ಸಂಖ್ಯೆಗಳನ್ನ ಉಪಯೋಗಿಸಿಕೊಂಡು ರಚಿಸಬಹುದಾದ 5 ಅಂಕೆಗಳ ಕನಿಷ್ಠ ಸಂಖ್ಯೆ 0 2 ನಂಬರ್ದಾಗಿರ್ಬೇಕು, 3 5 6 8 ಇದು ಸರಿಯಾಗಿದೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 3 ರೆಕ್ಕೆಗಳಿರುವ ಪ್ಯಾನ್ನಲ್ಲಿ ಉಂಟಾಗಿರುವ ಕೋನ ಯಾವುದಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಲಂಬ ಕೋನ ಅಂತ ಹಾಕ್ಯಾನ. ಲಂಬ ಕೋನ ಅದು ಆಗಂಗಿಲ್ಲ, ಸರಳ ಕೋನದಲ್ಲಿ ಅಂತ ಆಗಂಗಿಲ್ಲ, ಲಘು ಕೋನ ಅಂದ್ರೆ ಭಾಳ ಸಣ್ಣ ಹೋಗ್ತವೆ, ಅವು ವಿಶಾಲ ಕೋನದಲ್ಲಿ ನಮ್ಗೆ ಕಂಡು ಬರ್ತವೆ. ನೆಕ್ಸ್ಟ್ ಇದನ್ನು ಕ್ಯಾಲ್ಕುಲೇಷನ್ಸ್ನ ಮಾಡಿದಾಗ ಎಷ್ಟು ಬರ್ತದಪ್ಪ ಅಂತ ನೋಡಿದಾಗ ಈ ಸಂಖ್ಯೆಯನ್ನು ನೋಡ್ರಿ ಕ್ವಶನ್ ನಂಬರ್ 10, ಇದಕ್ಕೆ ಕ್ಯಾಲ್ಕುಲೇಷನ್ಸ್ ಮಾಡಿದಾಗ ಎಷ್ಟು ಬಂದಿದೆಪ್ಪ ಅಂದ್ರೆ 70,634 ಬರ್ತದೆ. ಇದು ಸರಿಯಾಗಿ ಹಾಕಿದ್ದಾನೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಕ್ವಶನ್ ನಂಬರ್ 11, ಇದು ಸಮಾನ ಭಿನ್ನರಾಶಿ ಗುಂಪು ಯಾವುದು ಅಂತ ಕ್ವಶನ್ಸ್ ತಕ್ಕಂದ್ರೆ 11 ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ 12ನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ 12 ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂದ್ರೆ 13ನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಇಲ್ಲಿ 92 ಹಾಕಿದಾನೆ, 92 ತಪ್ಪಾಕದ. 163 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂದ್ರೆ ಕ್ವಶನ್ ನಂಬರ್ 14, ಇದಕ್ಕೆ ಸಂಬಂಧಪಟ್ಟಂತ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಸಿ 0.6 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನ ಇಲ್ಲಿ 15ನೇ ಕ್ವಶನ್ಸ್ ಕೂಡ ಮಿಸ್ಟೇಕ್ ಮಾಡ್ಯಾನ. ಅಲ್ಲಿ ಕೇಳಿದ್ದು ನೀತು ವಾಯು ಸಂಚಾರಕ ಉದ್ಯಾನಕ್ಕೆ ಹೋಗ್ತಾಳೆ, ಅಲ್ಲಿ ಆಯತಕ್ಕ 4 ಸುತ್ತು ಹೊಡಿತಾಳೆ ಆಕಿ. ಇಲ್ಲಿ ಬರೀ ಸುತ್ತಳತೆ ಕಂಡು ಹಿಡಿದ್ಬಿಟ್ಟಾನ. 160 140 ಎರಡು ಕೂಡಿಸಿದ್ರೆ 200 ಆಯ್ತು. 200 200 ಅಂತೇಳಿ ಏನಾಗ್ತದಪ್ಪ ಅಂದ್ರ ಆತ ಆನ್ಸರ್ ಮಾಡಿದಾನೆ. ಇದು ತಪ್ಪಾದ ಆನ್ಸರ್ಗಳನ್ನಲ್ಲಿ. ಯಾಕಪ್ಪ ಅಂದ್ರ ಇದೊಂದು ಆಯತ ಅಂತ ತೆಗೆದೇವಪ್ಪ ಅಂದ್ರ ಇದು 160 ಅದಪ್ಪ ಅಂದ್ರ ಇದು ಎಷ್ಟಪ್ಪ ಅಂದ್ರೆ 40 ಇರ್ತದ. ಹಾಗಾದ್ರೆ 160 140 ಇಬ್ಬರು 200 ಇದನ್ನ ಅಷ್ಟೇ ಕೌಂಟ್ ಮಾಡೋಣ ನಾವು. ನೆಕ್ಸ್ಟ್ ಇದನ್ನು ಒಂದು ಇದು 40 ಇರ್ತದ, ಇದು 160ನೇ ಇರ್ತದೆ. ಇದಕ್ಕನ್ನೆಲ್ಲ ನೀವು ನಿಮ್ಮ ಬೋರ್ಡ್ ಮೇಲೆ ಹೇಳ್ತೀನಿ. ಹಾಗಾದ್ರೆ 4 ಸುತ್ತ ಒಂದ್ ಸುತ್ತ ಹೊಡೆದ್ರೇ 400 ಆಯ್ತದು. ಹಾಗಾದ್ರೆ 4 ಸುತ್ತ ಹೊಡೆದನಂದ್ರೆ ಇಂಟು 4 ಮಾಡ್ಬೇಕು ಅದಕ್ಕೆ, ಮತ್ತೆ 1600 ಆಗ್ತೈತಿ ಇದು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ನ ಹಾಕ್ರಿ. ಇನ್ನ ಕೊನೆಯ ಪ್ರಶ್ನೆ ಏನಾಗ್ತದಪ್ಪ ಅಂದ್ರೆ ಇದು ಈ ತರ ಅಮೌಂಟ್ ಮೇಲೆ ಕ್ವಶನ್ಸ್ ನ ಕೇಳ್ತಾರೆ ಅಂತ ಹೇಳಿದೆ. ಆಪ್ಷನ್ಸ್ 1 ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಕರೆಕ್ಟ್ ಹಾಕಿದ್ದಾನೆ. ಇಲ್ಲಿ 16ಕ್ಕ ನೀವು ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲವೂ ಕ್ವಶನ್ಸ್ಗಳು ಏನಾಗ್ತಪ್ಪ ಅಂದ್ರೆ ಅಪ್ಲೋಡ್ ಆಗ್ತವೆ. ಧನ್ಯವಾದಗಳು.